ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಕಂಪಾರಹಳ್ಳಿ ಶಾಲಾ ವಾರ್ಷಿಕೋತ್ಸವಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಪ್ರಾಂಶುಪಾಲರಿಗೆ, ಶಿಕ್ಷಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ನಮಸ್ತೆ ಕರುನಾಡು, ನಾನು ನಿಮ್ಮ princess culture lekhana A R.
ಇವತ್ತಿನ ವಿಡಿಯೋ ಏನಂದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನೋಡಿ, ಹಾಸ್ಟೆಲ್ ಮತ್ತು ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿದೆ. ಹೊರಗಡೆಯಿಂದ ನೋಡೋಕೆ ಎಷ್ಟು ಚೆನ್ನಾಗಿದೆ, ಇನ್ನು ಒಳಗಡೆ ಹೆಂಗಿರ್ಬೋದು ಬನ್ನಿ ನೋಡೋಣ. ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಈಗ ಸ್ಟೇಜ್ ಹತ್ರ ಹೋಗ್ತಾ ಇದ್ದೀವಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಲೇಖನ A R, India Book of Records ಖ್ಯಾತಿಯ ಬಾಲಕಿ, ಆ ವಿದ್ಯಾರ್ಥಿನಿ ಸಹ ವೇದಿಕೆ ಹತ್ರ ಬರಬೇಕು. ಅದೇ ರೀತಿ ಮಸಣಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ನಾಗಮಣಿ ಅವರು ಮತ್ತೆ ಶ್ರೀಮತಿ ಕಾವ್ಯ ಎಚ್ ಎಸ್ ಅವರು ಸಹ ವೇದಿಕೆ ಹತ್ರ ಬರಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಗ್ರಾಮ ಪಂಚಾಯಿತಿಯ ಮಸಘಟ್ಟದ ಸದಸ್ಯರಾಗಿರ್ತಕ್ಕಂತಹ ಶ್ರೀಮತಿ ಕಾವ್ಯ ಎಚ್ ಎಸ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಗ್ರಾಮ ಪಂಚಾಯತಿ ಮಸವಘಟ್ಟದ ಸದಸ್ಯರಾಗಿರ್ತಕ್ಕಂತಹ ಶ್ರೀಮತಿ ಕೆಂಪಮ್ಮನವರು ಸಹ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ಅಪೂರ್ವ ಪ್ರತಿಭೆ, ವಿಶೇಷವಾಗಿ ಇಂದು ಏನು ನಿಮ್ಮ ಮುಂದೆ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಬಂದಿರತಕ್ಕಂತಹ ಕು- ಕುಮಾರಿ ಲೇಖನ A R, India Book of Records. ಜೋರಾಗಿ ಚಪ್ಪಾಳೆ ಹಾಕಿ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಆ ಮಗು ಖ್ಯಾತಿಯನ್ನು ಪಡೆದಿದೆ. ಆ ಮಗುವನ್ನು ಸಹ ಈ ಒಂದು ಶಾಲಾ ವಾರ್ಷಿಕೋತ್ಸವದ ಪರವಾಗಿ ನಾನು ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ ಫಾದರ್ ಮಾರಿಯೋ ಫರ್ನಾಂಡಿಸ್, ಆಡಳಿತಾಧಿಕಾರಿಗಳು, ಸೆಂಟ್ ಜೋಸೆಫ್ ಪಬ್ಲಿಕ್ ಶಾಲೆ ಸಣ್ಣನಹಳ್ಳಿ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಸಿಸ್ಟರ್ ನಿಶಾಂತಿಯರವರು, ಮುಖ್ಯೋಪಾಧ್ಯಾಯರು, ಸೆಂಟ್ ಜೋಸೆಫ್ ಪಬ್ಲಿಕ್ ಶಾಲೆ ಸಣ್ಣನಹಳ್ಳಿ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಈ ಒಂದು.
ಶಾಲೆಯ ವಿದ್ಯಾರ್ಥಿಗಳಲ್ಲಿ ಒಂದು ವಿಶೇಷ ಪ್ರತಿಭೆಯನ್ನ ನಮ್ಮೆಲ್ಲ ಶಿಕ್ಷಕರು ಪಾಲಕರಾದಿಯಾಗಿ ಗುರುತಿಸಿ ನಮ್ಮದೇ ತಾಲೂಕಿನ ನೊಣವಿನಕೆರೆ ಹೋಬಳಿಯ ನೊಣವಿನಕೆರೆ ಸರ್ಕಾರಿ ಶಾಲೆಯಲ್ಲಿ ಪಾಲಕರು ಗಮನಿಸಬೇಕು. ನಾವು ಖಾಸಗಿ ಶಾಲೆನೂ ಇನ್ಯಾವುದೋ ಶಾಲೆಗಳನ್ನು ಅಂತ ಅನೇಕ ರೀತಿಯಲ್ಲಿ ಭಾವಿಸ್ಕೊಂತೇವೆ. ಆದರೆ ನಮ್ಮ ಮಧ್ಯೆ ಈ ದಿನ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಒಂದು ಬಾಲಕಿ ಯಾರು ಅಂತ ಹೇಳಿದ್ರೆ ನಮ್ಮ ನಿಮ್ಮಂತಹ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆಯನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ, ನಾಲ್ಕನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಇದೇ ನಮ್ಮ ಕೆ ಪಿ ಎಸ್ ನೊಣವಿನಕೆರೆ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಲೇಖನ ಎ ಆರ್ ಅಂತಕ್ಕಂಥ ವಿದ್ಯಾರ್ಥಿನಿ. ನೋಡಿ, ಇವರು ತಿಪಟೂರು ತಾಲೂಕಿನ ಕರ್ನಾಟಕ ಪಬ್ಲಿಕ್ ಶಾಲೆ, ಅದು ಸರ್ಕಾರಿ ಶಾಲೆಯಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಈ ದಿನ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ. ನಾವು ಯಾಕೆ ವಿಚಾರ ಮಾಡಿದ್ರೆ, ನಾನು ನೋಡಿದ್ದೆ ಆ ವಿದ್ಯಾರ್ಥಿಯ ಪ್ರತಿಭೆಯನ್ನು ನೋಡಿ ನನಗೂ ಆಶ್ಚರ್ಯ ಆಗಿತ್ತು. ಹಾಗಾದರೆ ಈ ವಿದ್ಯಾರ್ಥಿಯನ್ನು ಇವತ್ತು ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತ ಹೇಳಿ ನಾವು ಆಶಯವನ್ನು ವ್ಯಕ್ತಪಡಿಸಿದ್ದು ಯಾಕಂತ ಹೇಳಿದ್ರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕೂಡ ಮಹಿಳೆಯರೇ. ಇವತ್ತಿನ ವಿದ್ಯಾರ್ಥಿಗಳು ನಾಳಿನ ಭಾರತದ ಸತ್ಪ್ರಜೆಗಳಾಗ್ತಾರೆ. ಹಂಗಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಅವಕಾಶಗಳು ಕೇವಲ ಪ್ರತಿಭಾವಂತರಿಗೆ ಮಾತ್ರವಲ್ಲದೆ ಪ್ರಯತ್ನವಾದಿಗಳಿಗಿದ್ದಾವೆ ಅಂತ ಹೇಳೋದಕ್ಕೆ ನಮ್ಮ ಮಧ್ಯೆ ಕುಂತಿರ್ತಕ್ಕಂಥ ಎ ಆರ್ ಲೇಖನ ಅಂತಕ್ಕಂಥ ವಿದ್ಯಾರ್ಥಿನೇ ಸಾಕ್ಷಿ. ನೋಡ್ರಿ, ನಿಮ್ಮಂಗೆ ಅದು ನಾಲ್ಕನೇ ತರಗತಿಯ ವಿದ್ಯಾರ್ಥಿ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಯ ಪ್ರತಿಭೆಯನ್ನು ಕೇಳಿದ್ರೆ ನಮಗೆ ಆಶ್ಚರ್ಯ ಆಗತ್ತೆ. ಅವಳ ಮಾತಿನಲ್ಲಿ ಗೊತ್ತಾಗತ್ತೆ. ಅವಳ ಪರಿಚಯವನ್ನು ನಾನು ಮಾಡ್ಕೊಡ್ತಾ ಇದ್ದೇನೆ ಅನ್ನೋದು ನನಗೂ ಹೆಮ್ಮೆ. ಬಹುಶಃ ವಿದ್ಯಾರ್ಥಿನ ಹತ್ತಿರದಿಂದ ನೋಡಿರಲಿಲ್ಲ, ಇದೇ ಕಾರ್ಯಕ್ರಮದಲ್ಲಿ ಇವತ್ತೇ ನಾನು ನೋಡ್ತಾ ಇದ್ದೀನಿ. ಆದರೆ ಅವಳ ಪ್ರತಿಭೆಯನ್ನ ಆ ಮೊಬೈಲಿಂದನೂ ಟಿ ವಿಯಲ್ಲಿ ನೋಡಿರೋ ನನಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಪ್ರಯತ್ನ ಮಾಡಿದರೆ ಲೇಖನದಲ್ಲಿರ್ತಕ್ಕಂಥ ಎಲ್ಲ ಸಾಮರ್ಥ್ಯಗಳು ನಮ್ಮಲ್ಲಿದೆ ಅಂತ ಗುರುತಿಸ್ಕೋಬೇಕಾಗಿದೆ. ನಮ್ಮಲ್ಲೂ ಸ್ಮರಣ ಶಕ್ತಿ ಇದೆ, ನೆನಪಿನ ಶಕ್ತಿ ಇದೆ. ಅದನ್ನು ನಾವು ಯಾವ ರೀತಿ ಬಳಸ್ಕೋಬೇಕು, ಹೇಗೆ ನಾವು ಅದನ್ನು ರೂಢಿ ಮಾಡಿಕೊಂಡ್ರೆ ನಾವು ಕೂಡ ವಿಶ್ವದ ಅತ್ಯುನ್ನತ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ನಮ್ಮ ಮಧ್ಯೆ ಕೂತಿರ್ತಕ್ಕಂಥ ವಿದ್ಯಾರ್ಥಿನಿನೇ ಸಾಕ್ಷಿ. ಅವಳ ಸಣ್ಣ ಪರಿಚಯ ದಯವಿಟ್ಟು ಮಾತಾಡಬಾರ್ದು, ಕೇಳಿಸ್ಕೋಬೇಕು ನೋಡ್ರಿ. ಹೆಂಗಂತ ಹೇಳಿದ್ರ ಆ ಮಗುವಿನ ಒಂದೊಂದು ಸಾಧನೆಯನ್ನು ಕೇಳಿದ್ರೆ ನಮಗೂ ಆಶ್ಚರ್ಯ ಆಕತ್ತೆ, ನಮ್ಮ ಪಾಲಕರಿಗೆ ಗೊತ್ತಾಗಬೇಕೀಗ. ಹೆಂಗಂತ ಹೇಳಿದ್ರೆ ನಮ್ಮ ಮಕ್ಕಳಲ್ಲಿ ಇಂಥ ಪ್ರತಿಭೆ ಅಡಗಿದೆ, ಆದರೆ ಅವರು ಪ್ರಯತ್ನ ಮಾಡದೇ ಇರೋದರಿಂದ ಅದು ಹಿನ್ನಡೆ ಆಗಿದೆ. ಹಾಗಾಗಿ ಪ್ರಯತ್ನ ಮಾಡುವಂಥ ಎಲ್ಲರೂ ಕೂಡ ನಾವು ಶ್ರೇಷ್ಠ ವ್ಯಕ್ತಿಗಳಾಗಬೇಕು ಅನ್ನೋದಕ್ಕೆ ಅವಳೇ ಸಾಕ್ಷಿ. ನೋಡಿ, ತನ್ನ ಏನು ಅಂತ ಹೇಳಿದ್ರೆ ಆ ವಿದ್ಯಾರ್ಥಿ ವಿಶೇಷ ವಿಶೇಷತೆ ಅಸಾಮಾನ್ಯ ನೆನಪಿನ ಶಕ್ತಿಯ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸಾಧನೆ ಮಾಡಿರ್ತಾಳೆ.
ಎ ಎನ್ ರಾಜಣ್ಣ ಮತ್ತು ಎಂ ಪಿ ಲತಾ ಅವರ ಪುತ್ರಿ ಲೇಖನ ಏಪ್ರಿಲ್ನಲ್ಲಿ ಭಗವಾನ್ ಶ್ರೀರಾಮನ ಒಂದು ನೂರು ಪೂರ್ವಜರ ಹೆಸರನ್ನ ಎರಡು ನಿಮಿಷ ಐವತ್ತೊಂದು ಸೆಕೆಂಡ್ಗಳಲ್ಲಿ ಪಠಿಸುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ನಮಗೆ ರಾಮ, ದಶರಥ, ಸೀತೆ, ಒಂದಿಷ್ಟು ರಾಮ, ಸುಗ್ರೀವ ಇಂಥ ನಾಲ್ಕು ಹೆಸರುಗಳು ಮಾತ್ರ ಗೊತ್ತಿದಾವ. ಈ ವಿದ್ಯಾರ್ಥಿಗೆ ಒಂದು ನೂರು ಪೂರ್ವಜರ ಹೆಸರುಗಳು ಗೊತ್ತು. ಅದನ್ನು ಕೇವಲ ಎರಡೇ ಎರಡು ನಿಮಿಷ ಐವತ್ತೊಂದು ಸೆಕೆಂಡ್ಗಳಲ್ಲಿ ಅವೆಲ್ಲರನ್ನ ನೆನಪಿಸ್ಕೋಬೇಕಂದ್ರೆ ಅದು ಸುಲಭ ಸಾಧ್ಯವಲ್ಲ. ಅದಕ್ಕೆ ನಿರಂತರ ಪರಿಶ್ರಮ ಬೇಕು, ನಿರಂತರ ಶ್ರಮ ಅಗತ್ಯ. ಅದಷ್ಟೇ ಅಲ್ಲದೆ ಈ ಎರಡು ತಿಂಗಳಲ್ಲಿ ಈ ಕೆಳಗಿನ ಪಟ್ಟಿಯಲ್ಲಿರುವ ಎಲ್ಲವನ್ನು ಕಲಿತು ವಿಶ್ವ ದಾಖಲೆ ಮಾಡ್ಯಾರೆ. ನೋಡ್ರಿ, ನಾವೀಗ ನಮ್ಮ ಶಾಲೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಹನ್ನೆರಡನೇ ವಯಸ್ಸಿಗೆ ಬರೋದು, ಆರನೇ ತರಗತಿಗೆ ಬರ್ತಾರೆ ಅವರು. ಅಂದ್ರೆ ಒಂದನೇ ತರಗತಿಯಿಂದ ಐದನೇ ತರಗತಿಯಲ್ಲಿ ಅವರು ಗ್ರಾಮಗಳಲ್ಲಿ ಅಧ್ಯಯನ ಮಾಡಿರ್ತಾರೆ, ಆರನೇ ತರಗತಿಯಲ್ಲಿ ಬರ್ತಾರೆ. ಆಗ ಅವರ ವಯಸ್ಸು ಹನ್ನೊಂದು ವಯಸ್ಸು ಪೂರ್ಣಗೊಂಡಿರ್ತವೆ. ಆದ್ರೆ ಈ ಮಗು ಇನ್ನು ನಾಲ್ಕನೇ ತರಗತಿಯಲ್ಲಿದೆ, ಹತ್ತು ವಯಸ್ಸಿನ ಮಗು. ಬರೀ ಎರಡು ತಿಂಗಳಲ್ಲಿ ಎಷ್ಟೆಲ್ಲವನ್ನ ಕಲ್ತಾಳ ಅಂತ ಹೇಳಿದ್ರೆ, ನಾವು ಇಡೀ ಹತ್ತು ತಿಂಗಳ ಬೋಧನೆ ಮಾಡ್ತೀವಿ, ನಾವು ಎಷ್ಟೆಲ್ಲ ಅರ್ಥ ಮಾಡ್ಕೋಬಹುದು, ಏನೆಲ್ಲವನ್ನ ಕಲ್ಕೋಬಹುದು ಅನ್ನೋದು ಗೊತ್ತಾಗಬೇಕು. ಹಾಗೆ ನಮ್ಮ ಪೋಷಕರಲ್ಲಿ ಒಂದು ವಿನಂತಿ ಅಂತ ಹೇಳಿದ್ರೆ, ನಮ್ಮ ಮಕ್ಕಳಲ್ಲಿ ಎಂಥ ಪ್ರತಿಭೆ ಅಡಗಿದೆ, ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ನೋಡ್ರಿ, ಶ್ರೀರಾಮನ ವಂಶ ವೃಕ್ಷವನ್ನು ಹೇಳ್ತಾಳೆ, ಮಹಾಭಾರತದ ವಂಶ ವೃಕ್ಷವನ್ನು ಹೇಳ್ತಾಳೆ ಮಗು, ಪಿರಿಯಾಡಿಕ್ ಟೇಬಲ್ ಅನ್ನು ಹೇಳ್ತಾಳೆ, ಒಂದು ನೂರ ಹದಿನೆಂಟು ಕೆಮಿಕಲ್ ನೇಮ್ ಅಂಡ್ ಸಿಂಬಲ್ಸ್ ಹೇಳ್ತಾಳೆ, ಒಂದು ನೂರ ಇಪ್ಪತ್ತು ಕೆಮಿಕಲ್ ನೇಮ್ ಅಂಡ್ ಫಾರ್ಮುಲಾ ಹೇಳ್ತಾಳೆ. ಬರೀ ಆ ಚಾರಿತ್ರಿಕ ಅಂಶಗಳನ್ನು ಮಾತ್ರ ಅಲ್ಲ, ವಿಜ್ಞಾನದಲ್ಲಿ ಕೂಡ ಗಣಿತದಲ್ಲಿ ಕೂಡ ತನ್ನ ಪರಿಣಿತಿಯನ್ನು ಮೆರೆದಿದ್ದಾಳೆ. ಹಾಗೆ ಒಂದು ನೂರು ಪ್ರಸಿದ್ಧ ಪಿತಾಮಹರು ಕೂಡ ಹೇಳ್ತಾಳೆ. ಹಾಗೆ ಮತ್ತೊಂದು ವಿಶೇಷ ಅಂತ ನೋಡ್ರಿ, ನಮ್ಮ ಕರ್ನಾಟಕದಾಗ ನಮಗೆ ಎಷ್ಟು ಲೋಕಸಭಾ ಕ್ಷೇತ್ರಗಳದಾವ ಅಂತ ಗೊತ್ತಿಲ್ಲ, ಎಷ್ಟು ವಿಧಾನಸಭಾ ಕ್ಷೇತ್ರಗಳದಾವ ಅಂತ ಗೊತ್ತಿಲ್ಲ. ಆದ್ರೆ ಈ ಮಗುವಿಗೆ ಭಾರತ ದೇಶದಲ್ಲಿರ್ತಕ್ಕಂಥ ಐದುನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಪರಿಚಯ ಇದೆ. ಆ ಎಲ್ಲವನ್ನು ಕೂಡ ಪಟಪಟನೆ ಹೇಳ್ತಾಳೆ. ಹಾಗೆ ಇಲ್ಲಿಯವರೆಗೆ ಎಂಬತ್ತೇಳು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗಿದ್ದಾವೆ. ಕನ್ನಡ ನಾಡು ನುಡಿಯನ್ನ ಹಾಡಿ ಹೊಗಳುವಂತ, ಕನ್ನಡದ ಭಾಷೆಯ ಬಗ್ಗೆ ತಿಳಿಸ್ತಕ್ಕಂತಹ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಈವರೆಗೆ ನಡೆದಿರುವಂತಹ ಎಲ್ಲ ಸಾಹಿತ್ಯ ಸಮ್ಮೇಳನ ನಡೆದ ವರ್ಷ, ಸ್ಥಳ ಮತ್ತು ಅಧ್ಯಕ್ಷರ ಹೆಸರುಗಳನ್ನ ಹೇಳ್ತಾಳೆ ಈ ಮಗು. ಹಾಗೆ ಒಂದು ನೂರ ಒಂದು ಕೌರವರ ಹೆಸರುಗಳನ್ನು ಹೇಳ್ತಾರೆ. ನಮ್ಮ ಕೌರವ ಗೊತ್ತಿರೋದು ಕೆಲವೇ ಕೆಲವರು, ಆದರೆ ಈ ಮಗು ಒಂದು ನೂರ ಒಂದು ಕೌರವರು ಅದಾರ ಅಂತ ಕೇಳಿವಿ ನಾವು. ಐದು ಮಂದಿ ಪಾಂಡವರು ಅದಾರ, ನೂರ ಒಂದು ಕೌರವರು ಅದಾರ ಅಂತ ಕೇಳಿವಿ. ಆ ಎಲ್ಲರ ಹೆಸರುಗಳನ್ನು ಕೂಡ ನಿಲುಗಡೆ ಇಲ್ಲದಂಗೆ ಆ ಮಗು ಪಠಿಸ್ತಾಳೆ. ಹಾಗೆ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರನ್ನು ಹೇಳ್ತಾಳೆ. ಹಾಗೆ ಪುರಾತನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಅರವತ್ನಾಲ್ಕು ವಿದ್ಯೆಗಳನ್ನ ಪುರಾತನ ಕಾಲದಲ್ಲಿ ಪಠಿಸ್ತಾ ಇದ್ರು, ಆ ಗುರುಗಳು ತಮ್ಮ ಶಿಷ್ಯರಿಗೆ ಹೇಳಿಕೊಡ್ತಾ ಇದ್ರು ಅಂತ. ಆ ಎಲ್ಲ ವಿದ್ಯೆಗಳನ್ನು ಕೂಡ ಹೇಳ್ತಾಳೆ. ಹಾಗೆ ಒಂದರಿಂದ ಮೂವತ್ತರವರೆಗಿನ ಮಗ್ಗಿಯನ್ನ ಕನ್ನಡದ ಅಂಕಿ ಒಂದರಿಂದ ದಶ ಅನಂತದವರೆಗೂ ಕೂಡ ಹೇಳ್ತಾಳೆ. ಅಂಬೇಡ್ಕರ್ ಅವರಿಗೆ ಆ, ಭಾರತ ಸರ್ಕಾರ ಮತ್ತು ವಿವಿಧ ದೇಶಗಳು ಕೊಟ್ಟಿರ್ತಕ್ಕಂಥ ಅರವತ್ನಾಲ್ಕು ಬಿರುದುಗಳನ್ನ ಈ ವಿದ್ಯಾರ್ಥಿ ಹೇಳ್ತಾಳೆ. ಹಾಗೆ ಮಹ ಮಲೆ ಮಹದೇಶ್ವರ ಬೆಟ್ಟ ಸಾಲಿನಲ್ಲಿರ್ತಕ್ಕಂಥ ಎಪ್ಪತ್ತೇಳು ಮಲೆಗಳ ಹೆಸರನ್ನು ಹೇಳ್ತಾಳೆ, ಬೆಟ್ಟಗಳ ಹೆಸರು. ಹಾಗೆ ಭಾರತದಲ್ಲಿನ ರಾಜ್ಯಗಳು ಮತ್ತು ಅದರ ರಾಜಧಾನಿ ಹೆಸರನ್ನು ಹೇಳ್ತಾಳೆ. ಹಾಗೆ ಐವತ್ತು ಮಹರ್ಷಿಗಳ ಹೆಸರನ್ನು ಹೇಳ್ತಾಳೆ, ಐವತ್ತು ವಚನಕಾರರ ಹೆಸರು ಮತ್ತು ಅಂಕಿತ ನಾಮ. ನೋಡಿ, ಅದು ಹನ್ನೆರಡನೇ ಶತಮಾನದಲ್ಲಿ ಆ, ಅನುಭವ ಮಂಟಪದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ವಚನಕಾರರ ಹೆಸರುಗಳನ್ನ, ಅವರ ಅಂಕಿತ ನಾಮಗಳನ್ನ ಮತ್ತು ಇಪ್ಪತ್ತು ವಚನಗಳನ್ನ, ಇನ್ನು ಕೆಲವು ಜಿಲ್ಲೆಗಳಿರ್ತಕ್ಕಂಥ ವಿಶೇಷ ಹೆಸರುಗಳು, ಪ್ರಾಚೀನ ಕಾಲದ ಅರವತ್ನಾಲ್ಕು ವಿದ್ಯೆಗಳು, ಈ ಎಲ್ಲವನ್ನ ತನ್ನ ಸ್ವಂತಿಕೆಯಿಂದ ಗಳಿಸಿರೋದು. ಇದೆಲ್ಲವೂ ಸಾಧ್ಯ ಆಗಿರೋದು ತನ್ನ ಅಭ್ಯಾಸದ ಬಲದಿಂದ, ತನ್ನ ನೆನಪಿನ ಶಕ್ತಿಯ ಬಲದಿಂದ. ಇಂಥ ಒಂದು ವಿದ್ಯಾರ್ಥಿಯನ್ನ ನಮ್ಮ ಶಾಲೆಗೆ, ವಿದ್ಯಾರ್ಥಿನಿಯರ ಶಾಲೆಗೆ ಕರೆಸಿರೋ ಹೆಮ್ಮೆ ನಮ್ಮ ಶಿಕ್ಷಕರಿಗೆ, ನಮಗೆ ಸಲ್ಲಬೇಕು ಅಂತ ನಾವೇ ಭಾವಿಸ್ಕೊಳಕತ್ತೀವಿ. ಯಾಕಂತ ಹೇಳಿದ್ರೆ ಇಂಥ ಮಗುವಿನ ಒಂದು ಪ್ರದರ್ಶನ ನಮ್ಮ ಮಕ್ಕಳ ಮುಂದೆ ಆಯ್ತು ಅಂತ ಹೇಳಿದ್ರೆ ಯಾಕೆ ನಾನು ಪ್ರಯತ್ನ ಮಾಡಬಾರ್ದಲ್ಲ, ನನ್ನಲ್ಲಿ ಆ ಸಾಮರ್ಥ್ಯ ಇದೆಯಲ್ಲ, ಅದನ್ನು ಹೊರತರುವ ಪ್ರಯತ್ನವನ್ನು ನಾನು ಮಾಡಬಹುದು ಅಂತ ಹೇಳಿ ಅನುಕೂಲ ಆಗಲಿ ನಮ್ಮ ಮಕ್ಕಳಿಗೂ ಕೂಡ. ಆಕೆಯ ವಿಚಾರಧಾರೆಗಳು, ಅವಳ ನೆನಪಿನ ಸಾಮರ್ಥ್ಯದ ಎಲ್ಲ ಆ, ವಿಚಾರಗಳು ನಮ್ಮ ಮಕ್ಕಳಿಗೆ ಗೊತ್ತಾಗಲಿ ಅನ್ನುವಂಥ ಆಶಯದೊಂದಿಗೆ ಅವರನ್ನು ಈ ದಿವಸ ಆ, ಅತ್ಯಂತ ಕಿರಿಯ ವಯಸ್ಸಿನ ವಿದ್ಯಾರ್ಥಿ, ಈ ಸಭೆಯ ಅತ್ಯಂತ ಕಿರಿಯ ವಯಸ್ಸಿನ ಮಗು, ಆದರೆ ಅವಳ ಸಾಧನೆ ಈ ಜಗತ್ತಿಗೆ ಮಿಗಿಲಾದಂಥ ಸಾಧನೆ. ಅದಕ್ಕೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಅದಕ್ಕೆ ಆ, ಅನುಗುಣವಾಗಿರ್ತಕ್ಕಂಥ ಈ ಮಗು, ಇವಳು ಈ ಸಾಧನೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಬಂದಿದ್ದಾವೆ. ಅವುಗಳಲ್ಲಿ ಮುಖ್ಯವಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಹೆಸರಿದೆ. ಸುಲಭಕ್ಕೆ ಯಾವುದು ಕೂಡ ರೆಕಾರ್ಡ್ ಮಾಡಕ್ಕೆ ಸಾಧ್ಯವಿಲ್ಲ. ಅವುಗಳನ್ನು ವಿಶೇಷ ಪ್ರತಿಭೆಯಿಂದ ಮಾತ್ರ ಮಾಡಕ್ಕೆ ಸಾಧ್ಯ, ಅಂಥವುಗಳು ಮಾತ್ರ ದಾಖಲಾಗ್ಲಿಕ್ಕೆ ಸಾಧ್ಯ. ಈ ಮಗು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರನ್ನು ದಾಖಲಿಸಿದ್ದಾಳೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ತನ್ನ ಹೆಸರನ್ನು ನಮೂದಿಸಿದೆ. ನೊಬೆಲ್ ವರ್ಲ್ಡ್ ರೆಕಾರ್ಡಲ್ಲಿ ಕೂಡ ಇವಳ ಹೆಸರಿದೆ. ಅಷ್ಟೇ ಅಲ್ಲ, ವರ್ಲ್ಡ್ ವೈಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ವಿಶ್ವ ದಾಖಲೆ ಮಾಡಿರುವಂಥ ಹೆಮ್ಮೆ ನಮ್ಮ ಎ ಆರ್ ಲೇಖನ ಅವರದು. ಜೋರಾದ ಚಪ್ಪಾಳೆ ಬರಬೇಕು ಈ ಮಗುವಿನ ಸಾಧನೆಗೆ.
ಬಹುಶಃ ಅವಳ ಪರಿಚಯವನ್ನು ಹೇಳಕ್ಕೆ ನಾನು ಇಷ್ಟೊತ್ತನ ತಗೊಂಡೇನೆ. ಇನ್ನು ಅವನ್ನೆಲ್ಲ ನಾವೆಲ್ಲ ಆಲಿಸ್ಬೇಕಂತ ಹೇಳಿದ್ರೆ ಇನ್ನೆಷ್ಟು ಸಮಯ ಬೇಕಾಗತ್ತೋ. ಆದ್ರೆ ಆ ಮಗುವಿಗೆ ನಾವು ಹೇಳಿದಿಷ್ಟೇ, ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರೋದ್ರಿಂದ ಆ, ದಯಮಾಡಿ ಆ, ನಿನ್ನ ಈ ಒಂದು ಪ್ರತಿಭೆಯನ್ನು ಅರ್ಧ ಗಂಟೆಯಲ್ಲಿ ತೋರ್ಪಡಿಸಬೇಕು ಅಂತ ಹೇಳಿದ್ದೇವೆ. ದಯವಿಟ್ಟು ಪಾಲಕರು ಅದಕ್ಕೆ ಸಹಕರಿಸಬೇಕು. ಎಲ್ಲ ಮುದ್ದು ವಿದ್ಯಾರ್ಥಿಗಳು ಭಾಳ ಒಳ್ಳೆಯ ರೀತಿಯಾಗಿ ಆಲಿಸ್ಕೋಬೇಕತ್ನ. ಈ ಕಾರ್ಯಕ್ರಮದ ಸಾರ್ಥಕತೆ ಅಂತ ಹೇಳಿದರೆ ಅದಕ್ಕೆ ವಿಶೇಷ ಪ್ರತಿಭೆ ನಮ್ಮ ಲೇಖನ ಯಾರು ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ. ಹಾಂ, ಹಾಗಾಗಿ ಆ, ಆಗಮಿಸಿರುವ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಅವಳಿಗೆ ಆ, ನಮ್ಮ ಶಾಲೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಆ, ಹಾಗೆ ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
Come forward for the lamp lighting ceremony.
ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕೆಂದು ಎಲ್ಲ ಗಣ್ಯರನ್ನು ಕೇಳಿಕೊಳ್ಳುತ್ತಿದ್ದೇನೆ.